ರಫೇಲ್ ಯುದ್ಧ ವಿಮಾನ ಖರೀದಿ ಒಪ್ಪಂದ ದೇಶದಾದ್ಯಂತ ತೀವ್ರ ವಿವಾದ ಸೃಷ್ಟಿಸಿದೆ. ಇದು ಯುಪಿಎ ಸರ್ಕಾರದ ಅವಧಿಯಲ್ಲಿ ರೂಪುಗೊಂಡಿದೆ. ಎನ್ಡಿಎ ಸರ್ಕಾರದ ಆಡಳಿತದಲ್ಲಿ ಚಾಲನೆ ಪಡೆದಿದೆ. ಕಾಂಗ್ರೆಸ್ ಮತ್ತು ಬಿಜೆಪಿಗಳೆರಡೂ ಈ ವಿಷಯ ಇಟ್ಟುಕೊಂಡು ಕೆಸರೆರಚಾಟದಲ್ಲಿ ತೊಡಗಿವೆ. ಅದರ ಕುರಿತು ಎಕನಾಮಿಕ್ ಟೈಮ್ಸ್ ಪತ್ರಿಕೆಯಲ್ಲಿ ರಕ್ಷಣಾ ಪರಿಣತ ಅಭಿಜಿತ್ ಅಯ್ಯರ್ ಮಿತ್ರ ಬರೆದ ಲೇಖನದ ಅವತರಣಿಕೆ ಇಲ್ಲಿದೆ. ರಫೇಲ್ ವಿವಾದವು ಸುತ್ತುತ್ತಿರುವುದು ಬೆಲೆ, ಅದರ ಯೋಗ್ಯತೆ ಮತ್ತು ಕೆಲಸದ ಹಂಚಿಕೆಯ ಮೂರು ಅಂಶಗಳ ಸುತ್ತ. ಬೆಲೆ ವಿಚಾರದಲ್ಲಿ ಎರಡು ಪ್ರಶ್ನೆಗಳು ಉದ್ಭವಿಸುತ್ತವೆ. ಒಂದನೆಯದು, ಅಂತಿಮವಾಗಿ ಒಪ್ಪಿಕೊಂಡ ಬೆಲೆಯಲ್ಲಿ ಭಾರೀ ಪ್ರಮಾಣದ ಏರಿಕೆಯಾಗಿರುವುದರ ಬಗ್ಗೆ. ಅಂತಿಮ ಬೆಲೆಯು ತೆರಿಗೆದಾರನಿಗೆ ಸ್ವಲ್ಪ ಹಣ ಉಳಿಸುತ್ತದೆ ಎಂಬ ಭಾರತ ಸರ್ಕಾರದ ಹೇಳಿಕೆ ಬಗ್ಗೆ. ಒಪ್ಪಂದ ಯುಕ್ತತೆ ವಿಚಾರದಲ್ಲಿ, ಪ್ರಕ್ರಿಯೆ ಉಲ್ಲಂಘನೆ ವಿಚಾರದಲ್ಲಿ ಮೂರು ಸಂಗತಿಗಳ ಮೇಲೆ ಆರೋಪ ಮಾಡಲಾಗಿದೆ. ಒಂದು, ರಫೇಲ್ ಬದಲು ಯೂರೋಫೈಟರ್ ಅನ್ನ ಏಕೆ ಪರಿಗಣಿಸಲಿಲ್ಲ? ಎರಡನೆಯದು, ಇಡೀ ಒಪ್ಪಂದವನ್ನ ಏಕೆ ಹಠಾತ್ತನೆ ಕೈಬಿಡಲಾಯಿತು? ಮೂರನೆಯದು, ಯಾವುದೇ ಸ್ಪರ್ಧೆ ಇಲ್ಲದ ಮತ್ತು ಸಂಖ್ಯೆಗಳನ್ನ ಕಡಿತಗೊಳಿಸದ ಹೊಸ ಒಪ್ಪಂದದ ಸಂಪುಟ ಅನುಮೋದನೆಗೆ ಏಕೆ ಮುಂದಾಗಲಿಲ್ಲ? ಕೆಲಸ ಹಂಚಿಕೆ ವಿಚಾರದಲ್ಲಿಯೂ ಎರಡು ಪ್ರಶ್ನೆಗಳಿವೆ. ಒಂದು, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅನ್ನ ಯಾಕೆ ಪರಿಗಣಿಸಿಲ್ಲ? ಇನ್ನೊಂದು, ರಿಲಯನ್ಸ್ ಅನ್ನ ಏಕೆ ಆಯ್ದುಕೊಂಡಿದ್ದು? ಕೂಲಂಕಷ ಪರಿಶೀಲನೆ ನಡೆಸಿದಾಗ ಈ ಮೂರು ಪ್ರಶ್ನೆಗಳು ಕೃತಕ ಎನಿಸುತ್ತವೆ, ಮುಖ್ಯವಾಗಿ ತಪ್ಪುಗಳು ಎನಿಸುತ್ತೆ. ಪ್ರಕ್ರಿಯೆಯ ಸಂಪೂರ್ಣ ಜ್ಞಾನದ ಕೊರತೆಯಿಂದ ಈ ರೀತಿಯ ಪ್ರಶ್ನೆಗಳು ಉದ್ಭವಿಸುತ್ತವೆ. 2012ರ ಏಪ್ರಿಲ್ನಲ್ಲಿ ಫ್ರೆಂಚ್ ಸೆನೆಟ್ ಸಿದ್ಧಪಡಿಸಿದ ಅಂಕಿಅಂಶಗಳ ಆಧಾರದಲ್ಲಿ ಒಂದು ವಿಮಾನದ ಅಂತಿಮ ಬೆಲೆ 212 ಮಿಲಿಯನ್ ಡಾಲರ್ಗಿಂತ ಕಡಿಮೆ ಇರುವಂತಿಲ್ಲ. ಆದರೂ ಮಾಧ್ಯಮಗಳು 126 ವಿಮಾನಗಳು 10.4 ಬಿಲಿಯನ್ ಡಾಲರ್ಗೆ, ಅಂದ್ರೆ ಒಂದು ವಿಮಾನಕ್ಕೆ 82.5 ಮಿಲಿಯನ್ ಡಾಲರ್ನಂತೆ ಸಿಗಲಿವೆ ಎಂದು ವರದಿ ಮಾಡಿದ್ವು. 2013ರ ಏಪ್ರಿಲ್ನಲ್ಲಿ ಇದೇ ಮಾಧ್ಯಮಗಳು 50% ಹೆಚ್ಚಿಸಿ ಪ್ರತಿ ಯೂನಿಟ್ಗೆ 119 ಮಿಲಿಯನ್ ಡಾಲರ್ ಎಂದು ವರದಿ ಮಾಡಿದವು. 2014ರಲ್ಲಿ ಈ ಬೆಲೆ ಏಕಾಏಕಿ 300% ಹೆಚ್ಚಿಸಿ, ಅಂದ್ರೆ ಯೂನಿಟ್ಗೆ 238 ಮಿಲಿಯನ್ ಡಾಲರ್ ಅಂತ ವರದಿ ಮಾಡಿದ್ವು. ಭಾರತ ಸರ್ಕಾರ ಅಂತಿಮವಾಗಿ ನೀಡಿದ ಬೆಲೆ 36 ವಿಮಾನಗಳಿಗೆ 8.7 ಬಿಲಿಯನ್ ಡಾಲರ್, ಅಂದ್ರೆ ಪ್ರತಿ ಯೂನಿಟ್ಗೆ 240 ಮಿಲಿಯನ್ ಡಾಲರ್ ಎನ್ನುವುದನ್ನ ನೆನಪಿನಲ್ಲಿಡಬೇಕು. ವೆಚ್ಚದಲ್ಲಿ ಉಳಿತಾಯ ಮಾಡುವ ಸಲುವಾಗಿ ಯುಪಿಎ ಸರ್ಕಾರ 5 ಮಿಲಿಯನ್ ಡಾಲರ್ ಅಂತಿಮ ದರಕ್ಕಾಗಿ ಕೊನೆಯ ಸುತ್ತಿನ ಚೌಕಾಸಿ ನಡೆಸಿತ್ತು. ಆದರೆ ಇದು ದೊಡ್ಡ ಮಟ್ಟದ ಉಳಿತಾಯವನ್ನೇನೂ ಮಾಡ್ತಿರ್ಲಿಲ್ಲ. ಅಲ್ಲದೆ ಅದರಲ್ಲಿ ಭಾರತಕ್ಕೆ ಸಂಬಂಧಿಸಿದಂತೆ ಕನಿಷ್ಠ 3 ನಿರ್ದಿಷ್ಟ ಮಾರ್ಪಾಡುಗಳು, ತರಬೇತಿ ಮತ್ತು 5 ವರ್ಷದ ನಿರ್ವಹಣಾ ಪ್ಯಾಕೇಜ್ ಅನ್ನ ಒಳಗೊಂಡಿತ್ತು. ಜೊತೆಗೆ 50% ಆಫ್ಸೆಟ್ ಒಪ್ಪಂದವಿತ್ತು. ಮೇಲ್ನೋಟಕ್ಕೆ ಇವು ಕೂಡ ವಾಸ್ತವ ದರ ಉಳಿತಾಯಕ್ಕೆ ಸೇರಿಕೊಳ್ತಾ ಇದ್ವು. ಇದನ್ನ ಸುಲಭವಾಗಿ ಅರ್ಥ ಮಾಡಿಕೊಳ್ಳುವುದು ಹೇಗೆಂದ್ರೆ, ಉಳಿದ ದೇಶಗಳು ಎಷ್ಟು ಹಣ ನೀಡಿದ್ದವು ಎಂಬುದರ ಮೂಲಕ.
ಕತಾರ್ ಪ್ರತಿ ಯೂನಿಟ್ಗೆ $292 ಮಿಲಿಯನ್ ರಫೇಲ್ ಅನ್ನ ಖರೀದಿ ಮಾಡಿತ್ತು. ಅದರ ಜೊತೆಗೆ ವಿಸ್ತೃತ ತರಬೇತಿ ನಿರ್ವಹಣೆ ಮತ್ತು ಶಸ್ತ್ರಾಸ್ತ್ರ ಪ್ಯಾಕೇಜ್ ಒಳಗೊಂಡಿದ್ದವು. ಆದರೆ ಅದರಲ್ಲಿ ಆಫ್ಸೆಟ್ ಅಥವಾ ಕೆಲಸ ಹಂಚಿಕೆ ಇರಲಿಲ್ಲ. ಈಜಿಪ್ಟ್ $246 ಮಿಲಿಯನ್ ವಿಮಾನ ಖರೀದಿಸಿದ್ರೆ ಭಾರತ $243 ಮಿಲಿಯನ್ ನೀಡಿದೆ. ಕತಾರ್ಗಿಂತ ಕಡಿಮೆ ವೆಚ್ಚದ ಪ್ಯಾಕೇಜ್ ಇದು. ಆದರೆ 50% ಆಫ್ಸೆಟ್ ಮತ್ತು ಭಾರತಕ್ಕೆ ಬೇಕಾದಂತೆ ನಿರ್ದಿಷ್ಟ ಮಾರ್ಪಾಡುಗಳನ್ನ ಒಳಗೊಂಡಿದೆ. ಇವುಗಳನ್ನ ನೋಡಿದಾಗ ರಫೇಲ್ ಒಪ್ಪಂದ ಹೆಚ್ಚು ಚೌಕಾಸಿಯೊಂದಿಗೆ ನಡೆಸಿದ ಉತ್ತಮ ಸಮತೋಲಿತ ಒಪ್ಪಂದ ಅಂತ ಅನ್ಸತ್ತೆ. ಈ ಒಪ್ಪಂದದ ಯುಕ್ತತೆಯನ್ನ ಪ್ರಶ್ನಿಸುವವರು ಇದು 2013ರಲ್ಲಿ ಯುಪಿಎ ಸರ್ಕಾರದಿಂದ ಡಿಫೆನ್ಸ್ ಪ್ರೊಕ್ಯೂರ್ಮೆಂಟ್ ಪಾಲಿಸಿ ಅಡಿಯಲ್ಲಿ ಸಿದ್ಧವಾಗಿದೆ ಮತ್ತು 2016ರಲ್ಲಿ ಸಹಿ ಹಾಕುವ ಮೂಲಕ ಜಾರಿಗೆ ಬಂದಿದ್ದು ಎಂಬುದನ್ನ ತಿಳಿದುಕೊಳ್ಳಬೇಕು. ಎನ್ಡಿಎಯ 2016ರ ಡಿಪಿಪಿ 2016 ಮತ್ತು 17ನೇ ಸಾಲಿನಲ್ಲಿ ಜಾರಿಗೆ ಬಂತು. ಇಷ್ಟೆಲ್ಲ ಆರೋಪಗಳನ್ನ ನಡೆಸಿದ್ರೂ ಯಾವ ಕಡೆ ಡಿಪಿಪಿ ಉಲ್ಲಂಘನೆಯಾಗಿದೆ ಎಂಬುದನ್ನ ಒಬ್ಬರೂ ಉಲ್ಲೇಖ ಮಾಡಿಲ್ಲ. ಹಾಗೆ ಹೇಳೋದಾದ್ರೆ ಎಲ್ಲಿಯೂ ಉಲ್ಲಂಘನೆಯಾಗಿಲ್ಲ. 2013ರ ಡಿಪಿಪಿಯಲ್ಲಿ ಉತ್ಪಾದನೆಯ ಹೊರತಾಗಿ ಯೂರೋಫೈಟರ್ ಅನ್ನ ತರಲು ಅವಕಾಶವಿಲ್ಲ. ಹೀಗಾಗಿ ಮೊದಲು ಹೇಳಿದ ದರದಲ್ಲಿ ವಿಮಾನ ಪೂರೈಸುವುದು ದಸಾಲ್ಟ್ಗೆ ಸಾಧ್ಯವಿಲ್ಲದೆ ಹೋದ್ರೆ ರಫೇಲ್ನಲ್ಲಿ ಯೂರೋಫೈಟರ್ ಕೆಲಸ ಹಂಚಿಕೆಯನ್ನ ಪಡೆದುಕೊಳ್ಳಬೇಕು. ಇದೊಂದು ರೀತಿ ತನ್ನ ಕಡು ಸ್ಪರ್ಧಿಯೊಂದಿಗೆ ವ್ಯಾಪಾರ ಮತ್ತು ಉತ್ಪಾದನೆಯ ರಹಸ್ಯಗಳನ್ನ ಹಂಚಿಕೊಳ್ಳುವಂತೆ. ನಿಜ, ಯೂರೋಫೈಟರ್ ಕೊನೆಯ ಹಂತದಲ್ಲಿ ಮೊದಲು ಹೇಳಿದ್ದಕ್ಕಿಂತ 20% ಕಡಿಮೆ ಮೌಲ್ಯದ ಪರಿಷ್ಕೃತ ಪ್ರಸ್ತಾವವನ್ನ ಕೊನೆಯ ಕ್ಷಣದಲ್ಲಿ ಮುಂದಿಟ್ಟಿತು. ಆದರೆ ಡಿಪಿಪಿಯಲ್ಲಿ ನಮೂದಿಸಿರುವಂತೆ ದರ ಸಮರಕ್ಕೆ ಆಸ್ಪದ ಕೊಡುವ ಅವಕಾಶವಿಲ್ಲದ ಕಾರಣ ಯುಪಿಎ ಸರ್ಕಾರ ಅದನ್ನ ತಿರಸ್ಕಾರ ಮಾಡಿತ್ತು. ಮುಖ್ಯವಾಗಿ ರಫೇಲ್ ತಯಾರಿಕೆಯಲ್ಲಿ ಪಾಲುದಾರನಾಗಿ ಇರಿಸಿಕೊಳ್ಳುವುದರ ಹೊರತಾಗಿ ಯಾವುದೇ ವಿಚಾರದಲ್ಲಿ ಯೂರೋಫೈಟರ್ ಅನ್ನ ತರೋದು ಪ್ರಕ್ರಿಯೆಯ ಉಲ್ಲಂಘನೆಯಾಗ್ತಾ ಇತ್ತು. 126 ವಿಮಾನಗಳಿಗೆ $30 ಬಿಲಿಯನ್ ವೆಚ್ಚ ಭಾರತಕ್ಕೆ ಅನೇಕ ವರ್ಷಗಳವರೆಗೆ ಬಹುದೊಡ್ಡ ಬಂಡವಾಳ ಹೂಡಿಕೆಯ ಹೊರೆಯಾಗುತ್ತಿತ್ತು. ಮುಖ್ಯವಾಗಿ ಡಿಪಿಪಿಯಲ್ಲಿ ಇದಕ್ಕೆ ಅವಕಾಶ ನೀಡದೇ ಇದ್ದರೆ ಅದಕ್ಕೆ ಅನುಮೋದನೆಯೇ ದೊರಕೋದಿಲ್ಲ. ಹೀಗಿರುವಾಗ ಯಾವ ಪ್ರಕ್ರಿಯೆ ಉಲ್ಲಂಘನೆಯಾಗಲು ಸಾಧ್ಯ? ಭದ್ರತೆ ಕುರಿತ ಸಂಪುಟ ಸಮಿತಿ ಹೊಸ ಒಪ್ಪಂದಕ್ಕೆ ಸಹಿ ಹಾಕಿತ್ತು. 2016ರಲ್ಲಿ ರಫೇಲ್ ಖರೀದಿಗಾಗಿ ನಡೆಸಿದ ಅಂತರ್ ಸರ್ಕಾರಿ ಒಪ್ಪಂದಗಳು 2013ರ ಡಿಪಿಪಿಯ ಆರ್ಟಿಕಲ್ 71 ಮತ್ತು 72ರ ಅಡಿಯಲ್ಲಿಯೇ ಇದ್ದವು. ಹೀಗಾಗಿ ಆರೋಪಗಳನ್ನ ತೂರುತ್ತಿರುವವರು ಸಂಬಂಧಿತ ಸೆಕ್ಷನ್ಗಳನ್ನ ಹೇಗೆ ಓದುವುದು ಎಂಬುದನ್ನು ಮರೆತಿದ್ದಾರೆ. ಈ ವರ್ಗದಲ್ಲಿ ಯಾವುದೇ ಖರೀದಿಗಳನ್ನ ನಡೆಸಲು Defence Procurement Board, Defence Acquisition Council ಅಥವಾ ಸಿಸಿಎಸ್ನ ಅನುಮೋದನೆಯನ್ನ ಪಡೆದುಕೊಳ್ಳಲೇಬೇಕು. ಇವೆಲ್ಲವೂ ಕಾಂಪಿಟೆಂಟ್ ಫೈನಾನ್ಷಿಯಲ್ ಅಥಾರಿಟಿಯ ಒಪ್ಪಿಗೆಯನ್ನ ಪಡೆದುಕೊಳ್ಳುವುದು ಅತ್ಯಗತ್ಯ. ಏಕೆಂದರೆ ಅಂತಿಮ ವ್ಯಾವಹಾರಿಕ ಒಪ್ಪಂದ ನಡೆದಿರುವುದು ಕೈಗಾರಿಕಾ ರಕ್ಷಣಾ ಸರಕುಗಳ ಬಿಡಿ ಭಾಗಗಳಿಗಾಗಿ. ಇದು ಪಾಲುದಾರ ವಿಮಾನ ತಯಾರಿಕೆಗಾಗಿ ನಡೆದ ಒಪ್ಪಂದವಲ್ಲ. HAL ವಿಮಾನ ತಯಾರಿಕೆಯ ಕಾರ್ಯವನ್ನ ಮಾತ್ರ ನಿರ್ವಹಿಸುತ್ತದೆ. ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ ದಸಾಲ್ಟ್ ಡಿಫೆನ್ಸ್ ಸಂಸ್ಥೆಯಿಂದ 9,000 ಕೋಟಿ ವೆಚ್ಚದ ಆಫ್ಸೆಟ್ಸ್ ಕೆಲಸವನ್ನ ಪಡೆದುಕೊಂಡಿದೆ ಎಂದು ವರದಿಯಾಗಿದೆ. ರಿಲಯನ್ಸ್ ಉಳಿದ 21,000 ಕೋಟಿಯ ಕೆಲಸದ ಲಾಭ ಪಡೆದುಕೊಂಡಿದೆ. L&T, ಕಲ್ಯಾಣಿ, ಟಾಟಾ ಮತ್ತು ಭಾರತ್ ಫೋರ್ಜ್ ಕಂಪನಿಗಳ ಮಧ್ಯೆ ರಕ್ಷಣಾ ಸಾಧನಗಳ ತಯಾರಿಕೆಯಲ್ಲಿನ ಪ್ರಸ್ತುತ ತೊಡಗಿರುವ ಏಕೈಕ ಕಂಪನಿಯೆಂದರೆ ರಿಲಯನ್ಸ್ ADAG. ತನ್ನ ಕೈಗಾರಿಕಾ ಪಾಲುದಾರರನ್ನ ಆಯ್ಕೆ ಮಾಡುವುದು ದಸಾಲ್ಟ್ಗೆ ಬಿಟ್ಟ ವಿಚಾರವಾಗಿತ್ತು. ಆದರೆ ಇದು ಸ್ವಜನ ಪಕ್ಷಪಾತದ ಆರೋಪಕ್ಕೆ ಉತ್ತರವಾಗಲಾರದು. 2012ರಲ್ಲಿ ಮುಖೇಶ್ ಅಂಬಾನಿ ಅವರ ರಿಲಯನ್ಸ್ ಸಮೂಹದ ಜತೆ ಕೈಜೋಡಿಸಿ ಬಳಿಕ ಯುಪಿಎ ಆಡಳಿತದಲ್ಲಿ ಒಪ್ಪಂದ ಪಡೆದುಕೊಂಡಿರಬಹುದೇ? ಹಾಗಾಗಿದ್ದರೆ ಅಂತಹ ಸ್ವಜನ ಪಕ್ಷಪಾತದ ವಿರುದ್ಧದ ಸಾಂಸ್ಥಿಕ ಸುರಕ್ಷತೆ ಏನು?